ಬೆಳಗಿನ ಜಾವ ಶಿರಸಿಯಲ್ಲಿ ನಡೆದಂತಹ ಘಟನೆ. ಅಪರಿಚಿತ ವಾಹನ ಡಿಕ್ಕಿ ಹೊಡೆದ ಕಾರಣದಿಂದಾಗಿ ಒಂದು ಎಮ್ಮೆ ಸ್ಥಳದಲ್ಲಿಯೇ ಮೃತಪಟ್ಟರೆ ಎರಡು ಎಮ್ಮೆ ಮಾರಣಾಂತಿಕವಾಗಿ ಗಾಯಗೊಂಡ ಘಟನೆ ಬನವಾಸಿ ರಸ್ತೆಯಲ್ಲಿರುವ ಟಿಪ್ಪು ನಗರದ ಬಳಿ ನಡೆದಿದೆ. ಗಾಯಗೊಂಡ ಎಮ್ಮೆಗಳಿಗೆ ಗೋರಕ್ಷಕ ಪಡೆಯ ರವಿ ಗೌಳಿ ತಂಡದವರಿಂದ ಆರೈಕೆ ಮಾಡಲಾಗುತ್ತಿದೆ. ಬನವಾಸಿ ರಸ್ತೆಯಲ್ಲಿ ಹೀಗೆ ಬೀಡಾಡಿ ಜಾನುವಾರುಗಳು ಬೇಕಾಬಿಟ್ಟಿಯಾಗಿ ರಸ್ತೆಯಲ್ಲಿ ತಿರುಗುವುದರಿಂದ ವಾಹನಗಳ ಸಂಚಾರದಿಂದಾಗಿ ಇನ್ನಷ್ಟು ಜಾನುವಾರುಗಳು ಹಾಗೂ ಜನರು ಬಲಿಯಾಗುವಂತಹ ಸಾಧ್ಯತೆಗಳಿವೆ. ಆದ್ದರಿಂದ ಇದರ ಬಗ್ಗೆ ಮುನ್ನೆಚ್ಚರಿಕೆ ವಹಿಸುವುದು ಉತ್ತಮವೆಂದು ತಿಳಿಸಿದ್ದಾರೆ. ನೀವು ಹೊಸತಾದ ಬೈಕ್ ತಗೋಬೇಕು ಅನ್ಕೋತಾ ಇದ್ದೀರಾ? ಎಲ್ಲಿ ಕೊಂಡ್ಕೊಳ್ಳೋಣ? ಒಳ್ಳೆ ಆಫರ್ ಇರೋ ಶಾಪ್ ಯಾವುದು? ಇದ್ರೆ ಎಲ್ಲಿದೆ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಹಾಗೂ ಸರಿಯಾದ ಸ್ಥಳ ಹೊನ್ನಾವರ ತಾಲೂಕಿನ ಕರ್ಕಿನಾಕ ಬಳಿ ಹವ್ಯಕ ಸಭಾಭವನದ ಹತ್ತಿರ ಇರುವ ನೂತನವಾಗಿ ಶುಭಾರಂಭಗೊಂಡ ಚೆನ್ನಮ್ಮ ಬಜಾಜ್ ಶೋರೂಮ್ಗೆ ಬನ್ನಿ. ಇಲ್ಲಿದೆ ನಿಮಗಾಗಿ ದಸರಾ ಹಾಗೂ ದೀಪಾವಳಿ ಹಬ್ಬಗಳ ವಿಶೇಷ ಆಫರ್. ನೀವು ಮನಸ್ಸು ಮಾಡಿದರೆ ಒಂದು ಎರಡು ಸಾವಿರವಲ್ಲ, ಬರೋಬ್ಬರಿ ಹದಿನಾಲ್ಕು ಸಾವಿರದಿಂದ ಹದಿನೈದು ಸಾವಿರ ರೂಪಾಯಿಗಳವರೆಗೆ ಉಳಿತಾಯವನ್ನ ಮಾಡಿಕೊಳ್ಳುವ ಮನಸ್ಸಿದ್ದಲ್ಲಿ ಬಜಾಜ್ ಮಾಡೆಲ್ಗಳಲ್ಲಿ ಒನ್ ಫಿಫ್ಟಿ ಸಿಸಿಯಿಂದ ಹಂಡ್ರೆಡ್ ಸಿಸಿಯಲ್ಲಿ ಯಾವ ಯಾವ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನ ಪಡೆಯಲು nine seven three one two nine double one seven ಫೋರ್ಗೆ ಕಾಲ್ ಮಾಡಿ. ಆಫರ್ಗಾಗಿ ಮುಂಗಡ ಹಣ ಒಂದು ಸಾವಿರ ರೂಪಾಯಿ ಪಾವತಿಸಿ ಬುಕಿಂಗ್ ಮಾಡಿಕೊಳ್ಳಿ. ಈಗಾಗಲೇ ಬುಕಿಂಗ್ ಪ್ರಾರಂಭವಾಗಿದೆ. ಉತ್ತಮ ರೆಸ್ಪಾನ್ಸ್ ಕೂಡ ಬರ್ತಾ ಇದೆ. ಜೊತೆಗೆ ಹೆಲ್ಮೆಟ್ ಹಾಗೂ ಆಕ್ಸೆಸರೀಸ್ಗಳನ್ನು ಕೂಡ ಉಚಿತವಾಗಿಯೇ ಪಡೆಯಿರಿ. ಪಲ್ಸರ್ ಬೈಕ್ಗಳಲ್ಲಿ Pulsar one fifty C C single disc, Pulsar one fifty C C double disc, Pulsar N S two hundred, Pulsar one twenty five, Pulsar N S one sixty, Pulsar N S one twenty five. Mileage ಬೈಕ್ಗಳಲ್ಲಿ Platina hundred, Platina hundred ten, C T hundred ten X ಹಾಗೂ Freedom C N G with petrol one twenty five C C ಸಿಗುತ್ತೆ. ಹಾಗೂ ಇನ್ನಿತರ ಮಾಡೆಲ್ ಬೈಕ್ಗಳಿಗೂ ಕೂಡ ವಿಶೇಷವಾದಂತಹ ಆಫರ್ಗಳಿವೆ. ನಮ್ಮಲ್ಲಿ ಬಜಾಜ್ ವಾಹನಗಳ ಸರ್ವಿಸ್ ಕೂಡ ಮಾಡಿಕೊಡಲಾಗುತ್ತೆ. ನೀವೇ ನಮ್ಮ ಶೋರೂಮ್ಗೆ ಬಂದು ನಿಮಗಿಷ್ಟವಾದ ಬೈಕ್ ಅನ್ನ ಆಯ್ಕೆ ಮಾಡಿ ಅದಕ್ಕಿರುವ ಆಫರ್ ಬಗ್ಗೆ ತಿಳಿಯಿರಿ. ಈ ವಿಶೇಷವಾದಂತಹ ಆಫರ್ ದೀಪಾವಳಿಯ ಕೊನೆಯವರೆಗೆ ಮಾತ್ರ. ಈ ವಿಶೇಷ ಆಫರ್ನ ಲಾಭ ಪಡೆಯಲು ಇಂದೇ ಭೇಟಿ ಕೊಡಿ. ಇನ್ನಿತರ ಮಾಡೆಲ್ಗೆ ಯಾವ ಯಾವ ತರಹದ ಆಫರ್ ಇದೆ ಅಂತ ಮಾಹಿತಿಯನ್ನು ಪಡೆಯಿರಿ. ನಮ್ಮ ವಿಳಾಸ ಚೆನ್ನಮ್ಮ ಬಜಾಜ್ ಶೋರೂಮ್, ಕರ್ಕಿ ನಾಕ, ಹವ್ಯಕ ಸಭಾಭವನದ ಹತ್ತಿರ, ಹೊನ್ನಾವರ, ಉತ್ತರ ಕನ್ನಡ ಜಿಲ್ಲೆ. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಈ ವಿಶೇಷ ಆಫರ್ನ ಲಾಭ ಪಡೆಯುವುದಕ್ಕಾಗಿ nine seven three one two nine double one seven ಫೋರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.